ಅಷ್ಟೇ ಶಾಸಕ ಶ್ರೀವತ್ಸ ಅವರು ಹೇಳಿದ್ದಾರೆ, ಲೋಕಾಯುಕ್ತ ತನಿಖೆ ಸರಿಯಾದ ನಿಟ್ಟಲ್ಲಿ ಹೋಗ್ತಾ ಇಲ್ಲ, ಸಿಬಿಐ ತನಿಖೆ ಆಗಬೇಕು ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತ. ಅಂದ್ರೆ ಲೋಕಾಯುಕ್ತ ತನಿಖೆ ಸರಿಯಾಗಿ ಮಾಡಿತಲ್ವಾ?
ಲೋಕಾಯುಕ್ತ ತನಿಖೆ ನಮ್ಮ ರಾಜ್ಯದ ಸಂಸ್ಥೆ, ಅದು ನಮ್ಮ ರಾಜ್ಯದ ಸಂಸ್ಥೆ ಮೇಲೇ ನಮಗೆ ನಂಬಿಕೆ ಇಲ್ಲ ಅಂತಂದರೆ ಇನ್ಯಾವ ಸಂಸ್ಥೆ ಮೇಲೆ ನಂಬಿಕೆ ಇಡಬೇಕು? ಅವರು ವಿರೋಧ ಪಕ್ಷದಲ್ಲಿರೋದ್ರಿಂದ ಆ ರೀತಿ ಹೇಳ್ತಾವ್ರೆ. ಲೋಕಾಯುಕ್ತ ತನಿಖೆ ತುಂಬ ಅಚ್ಚುಕಟ್ಟಾಗಿ ನಡೀತೈತೆ. ದೇಸಾಯಿ ವರದಿ ಏನು ಬರ್ತದೆ ಅಂತ ಅಂದ್ಬಿಟ್ಟು ಕಾದು ನೋಡೋದ. ದೇಸಾಯಿ ಆಯೋಗನೂ ತುಂಬ ಸ್ಟ್ರಿಕ್ಟಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇ ಡಿ ಅವರನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಲೋಕಾಯುಕ್ತ ತನಿಖೆ ಸರಿಯಾಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ ಶ್ರೀವತ್ಸ ಅವರು, ಅದ್ರ ಜೊತೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ವಿಚಾರ ಒಂದು ಮಾತ್ರ ಮಾತಾಡ್ತಾರೆ ಅವರು. ಅವರು ಒಬ್ಬ ಆ್ಯಸ್ ಎ ಮೂಡ ಮೆಂಬರ್ ಆಗಿ ಶ್ರೀವತ್ಸ ಅವ್ರಿಗೆ ನಾನು ಕೇಳ್ಕೊಂತೀನಿ, ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಿಂದ ಇಪ್ಪತ್ತ ನಾಲ್ಕನೇ ಇಸ್ವಿವರೆಗೆ ಏನು ಏನು ನಡೆದೈತೆ ಅದೆಲ್ಲನೂ ಸವಿಸ್ತಾರವಾಗಿ ಮಾತಾಡೋಕ್ಕೆ ಕೇಳಿ ಅವ್ರಿಗೆ. ಯಾವ್ಯಾವ ಲೀಡ್ರು, ಯಾವ್ಯಾವ ನಾಯಕರುಗಳು, ಯಾರ್ಯಾರು ಮಧ್ಯವರ್ತಿಗಳು, ಯಾರ್ಯಾರು ಆಫೀಸರ್ಸ್ಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಅನ್ನೋದನ್ನು ಒಬ್ಬ ಮೂಡ ಮೆಂಬರ್ ಆಗಿ ಅದನ್ನೆಲ್ಲವನ್ನು ಮಾಹಿತಿ ತಗೊಂಡು ಅದನ್ನೆಲ್ಲವನ್ನು ತಿಳ್ಸಕ್ಕೆ ಕೇಳಿ. ಬರೀ ಸಿದ್ದರಾಮಯ್ಯ ಸಾಹೇಬ್ರ ವಿಚಾರ ಒಂದೇ ಒಂದು ಮಾತಾಡೋದಲ್ಲ.